ನಮಸ್ತೆ ಕರ್ನಾಟಕ. ನಮ್ಮ ಇವತ್ತಿನ ವಿಷಯ ದಪ್ಪ ಚರ್ಮದ ಅಧಿಕಾರಿಗಳು ಹಾಗೆ ರಾಜಕಾರಣಿಗಳ ಗುಲಾಮರಾಗಿರುವಂತಹ ಅಧಿಕಾರಿಗಳು, ಜನರನ್ನ ಗುಲಾಮರನ್ನಾಗಿ ಮಾಡ್ಕೊಂಡಿರ್ತಕ್ಕಂಥ ದೊಡ್ಡ ಗುಲಾಮರ ಬಗ್ಗೆ ಶುರು ಮಾಡೋಣ. ಬೆಂಗಳೂರು ಅಂದ್ರೆ ಬೆಂಗಳೂರಿನಿಂದ ಹೊರಗಿರ್ತಕ್ಕಂಥವ್ರಿಗೆ, ಅಂದ್ರೆ ಹಳ್ಳಿ ಕಡೆಯವರು ಅಥವಾ ಬೇರೆ ದೂರದಲ್ಲಿರ್ತಕ್ಕಂಥವ್ರು, ಅಂದ್ರೆ ಬೆಂಗಳೂರು ಬಿಟ್ಟು ಹೊರಗೆ ವಾಸ ಮಾಡ್ತಾ ಇರ್ತಕ್ಕಂಥವ್ರು. ಅಬ್ಬಬ್ಬಾ, ಎಂತ ಬೆಂಗಳೂರು, ಬೆಂಗಳೂರಿನ ಜನ I T B T, commercial street, P V R, ಮಾಲ್ಗಳು, ಬಿಂದಾಸ್ ಜೀವನ. ಈಗ ಬೇರೆ ಡಿ ಕೆ ಶಿವಕುಮಾರ್ ಅವರ gba ಬೇರೆ, ಅಂದ್ರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಥಾರಿಟಿ, ಇದು ಬೇರೆ ಆಗಿದೆ. ಯಾವ್ದು ಗ್ರೇಟೋ ಅವರೇ ಹೇಳ್ಬೇಕು. ಎಲ್ರು ಹೇಳೋದನ್ನ ಕೇಳಿದ್ರೆ ಅವರವರ ಆಸ್ತಿಗಳ ಮೌಲ್ಯವನ್ನ ಹೆಚ್ಚಿಸಿಕೊಳ್ಳೋದೇ ಗ್ರೇಟ್ ಅನ್ನಿಸ್ತಿದೆ. ಎಲ್ರು ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇರ್ತಕ್ಕಂತಹ ಜನರ ಒಂದು ಅಭಿಪ್ರಾಯ ಏನೋಪ್ಪ, ನನಗಂತೂ ಗೊತ್ತಿಲ್ಲ, ನಮ್ಗೆ ಆಗ್ಬೇಕು ಅವರ ಆಸ್ತಿ ವಿಚಾರ ಬಿಡಿ ಅಲ್ವಾ. ಜನರ ಸಮಸ್ಯೆ ಬಗ್ಗೆ ನಾವು ನೋಡೋಣ ಬನ್ನಿ. ಇದನ್ನೇ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರನ್ನ ಕೇಳಿ. Traffic, ಗುಂಡಿ ಬಿದ್ದಿರುವಂತಹ ರೋಡ್ಗಳು, ರೋಡಲ್ಲಿ ಎಲ್ಲಂದ್ರಲ್ಲಿ ಗಾರ್ಬೇಜು, ಪೊಲೀಸರ ವಸೂಲಿ ಹಾವಳಿ, ಕಿರಿಕಿರಿಯೋ ಕಿರಿಕಿರಿ. ಥೂ, ಈ ಲೈಫ್ ಯಾವನಿಗೆ ಬೇಕು ಗುರು ಈ ಬೆಂಗಳೂರು ಜೀವನ ಅಂತಾರೆ ಇವತ್ತಿನ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವ್ರು ಅಲ್ವಾ. ಇಷ್ಟೆಲ್ಲ ಯಾಕೆ ಪೀಠಿಗೆ ಆಗ್ತೆ ಅಂದ್ರೆ, ಬೆಂಗಳೂರಿನ ಮಾಗಡಿ ರೋಡ್ ನಿಮ್ಗೆಲ್ಲ ಗೊತ್ತೇ ಇದೆ. ಹೆವಿ traffic ಅಂತೀರಾ? ಹೌದು, traffic ರೋಡು. ಏನ್ ಮಾಡೋಕ್ಕಾಗತ್ತೆ, ಜನಸಂಖ್ಯೆ ಹೆಚ್ಚಾಗ್ತಿದೆ, ಊರ್ ಬಿಟ್ಟು ಎಲ್ರು ಕೂಡ ಪಟ್ಟಣ ಸೇರೋರೆ, traffic ಸಾಮಾನ್ಯ ಅಲ್ವಾ ಅಂತ ಕೆಲವ್ರಿಗೆ ಹೇಳ್ತಾರೆ. ಇರ್ಲೇಬೇಕು ಬಿಡಿ. ಸುಮ್ನಳ್ಳಿಯಿಂದ ಸುಮ್ನಳ್ಳಿ ಬ್ರಿಡ್ಜ್ ಏನಿದೆ, ಆ ಬ್ರಿಡ್ಜ್ ಇಂದ ಕಾಮಾಕ್ಷಿ ಪಾಳ್ಯ ಬರುವಂತಹ ಒಂದು ಮುಖ್ಯ ರಸ್ತೆ, ಮಾಗಡಿ ಮುಖ್ಯ ರಸ್ತೆ, ಇದರ ಪರಿಸ್ಥಿತಿ ನೋಡಿ ಹೇಗಿದೆ ಅಂತ ನಮ್ಮ ತಂಡ ತೋರಿಸ್ತಾ ಇದ್ದಾರೆ ಆ ವಿಜುವಲ್ಸ್ ನ. ಇದರ ಪರಿಸ್ಥಿತಿ ನೋಡಿ ಹೇಗಿದೆ ಅಂತ. ಬೆಳಗ್ಗೆ ಸ್ವಲ್ಪ ಜಿಡಿ ಮಳೆ ಬಂತು ಅಷ್ಟೇ, ಅಷ್ಟಕ್ಕೆ ಯಾವ ರೀತಿ ಮೋರಿ ನೀರು ರಸ್ತೆಯಲ್ಲಿ ಹರಿತಾ ಇದೆ ಅನ್ನೋದನ್ನ ನೋಡಿ. ಈಗ ಸ್ವಲ್ಪ ಕಡಿಮೆ ಆಗಿದೆ. ಬೆಳಗ್ಗೆನೆ ನನಗೆ ಸ್ಥಳೀಯರು ಫೋನ್ ಮಾಡಿ ತಿಳಿಸಿದಾಗ ರಸ್ತೆ ತುಂಬಾ ಸ್ಯಾನಿಟರಿ ಗಲೀಜ್ ನೀರು ಹೋಗ್ತಿತ್ತು. ಈ ರಸ್ತೆ ಇದೇ ಮೊದಲಲ್ಲ, ಪ್ರತಿ ಸಾರಿ ಸ್ವಲ್ಪ ಮಳೆ ಬಂದ್ರೆ ಸಾಕು ಈ ರೋಡ್ನಲ್ಲಿ ಓಡಾಡೋಕೆ ಆಗೋದಿಲ್ಲ. ತುಂಬಾ traffic, ಹೆಚ್ಚಾಗಿ ಆಕ್ಸಿಡೆಂಟ್ ಆಗ್ತವೆ ಈ ಒಂದು ರಸ್ತೆಯಲ್ಲಿ. ನೋಡಿ ಇಲ್ಲಿ ಮೋರಿ ನೀರು ಯಾವ ರೀತಿ ಹೋಗ್ತಿದೆ ಅಂತೇಳಿ. ಇದೇ ಬಸ್ ಸ್ಟ್ಯಾಂಡ್, ಇದೇ ಬಸ್ ಸ್ಟ್ಯಾಂಡ್ ಎಲ್ರು ಕೆಲ್ಸಕ್ಕೆ ಹೋಗ್ತಿದ್ದಾರೆ ನೋಡಿ. ಈ ಗಲೀಜ್ನಲ್ಲಿ ಎಲ್ರು ಕೂಡ ಮೂಗ್ ಮುಚ್ಕೊಂಡು ಬೈಕೊಂಡು ಇದ್ರಲ್ಲೇ ಓಡಾಡುವಂತಹ ದರಿದ್ರ ಪರಿಸ್ಥಿತಿ ನಮ್ಮ ಬೆಂಗಳೂರಿನ ಜನರಿಗೆ ಬಂದು ಹೋಗಿದೆ. ಸ್ವಲ್ಪ ದಿನಗಳ ಹಿಂದೆ ಇದೇ ರೋಡ್ನಲ್ಲಿ ಗುಂಡಿಗಳಿಂದ ಆಕ್ಸಿಡೆಂಟ್ ಆಗಿ ಪ್ರಾಣ ಹೋಗಿತ್ತು. ಆಂಬ್ಯುಲೆನ್ಸ್ ಬಂದು ಆಕ್ಸಿಡೆಂಟ್ ಆದವ್ರನ್ನೇನೋ ತಗೊಂಡು ಹೋಯ್ತು. ಒಬ್ಬ ಸತ್ತು ಹೋಗಿದ್ದ, ಅವನನ್ನು ಕೂಡ ತಗೊಂಡು ಹೋದ. ಯಾವನು ಒಬ್ಬ ಅಧಿಕಾರಿ ಬರ್ಲಿಲ್ಲ ಹತ್ರಕ್ಕೆ, ಕಿತ್ತೋದು ಒಬ್ಬ ರಾಜಕಾರಣಿ ಬರ್ಲಿಲ್ಲ. ದಿನ ಸಾಯೋರ್ಗೆ ಅಳೋರ್ ಯಾರು, ಅಲ್ಲಿಗೆ ಬರೋರು ಯಾರು ಅಂತಾರೆ ನಮ್ಮ ಈ ದರಿದ್ರ ವ್ಯವಸ್ಥೆಯೊಳಗಡೆ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿರ್ತಕ್ಕಂತಹ ಅಧಿಕಾರಿ ವರ್ಗ ಜೊತೆಗೆ ರಾಜಕಾರಣಿಗಳು ಅವರೇ ತಾನೇ ಇಂತಹ ದರಿದ್ರ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿರೋದು. ಆ ಕಾರಣಕ್ಕೆ ಅವರನ್ನೇ ನಾವು ದೂರ್ಬೇಕಾಗತ್ತೆ. ಇಷ್ಟಾದ್ರೂ ಕೂಡ ಒಬ್ರಿಗೂ ಇನ್ನೂ ಕೂಡ ಜನರ ಬಗ್ಗೆ ಒಂದಿಷ್ಟು ಕಾಳಜಿ ಇಲ್ಲ, ಜವಾಬ್ದಾರಿಗಳನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ. ಯಾವ ಅಧಿಕಾರಿಗೂ ರಾಜಕಾರಣಿಗೂ ಕೂಡ ಕಾಣಿಸ್ತಾ ಇಲ್ಲ ಈ ಒಂದು ರಸ್ತೆಗಳ ಸಮಸ್ಯೆ. ಪ್ರತಿದಿನ ಅಧಿಕಾರಿಗಳು, ರಾಜಕಾರಣಿಗಳು ದೊಡ್ಡ ಅಫಿಷಿಯಲ್ಸ್ ಅಂತ ತೋರ್ಸ್ಕೊಳ್ಳುವಂತ ನಾಲಾಯಕ್, ಸಮಾಜಕ್ಕೆ ಅನ್ಫಿಟ್ ಆಗಿರ್ತಕ್ಕಂಥ ಬೇಜವಾಬ್ದಾರಿ ಜನರು ಇಲ್ಲೇ ಓಡಾಡ್ತಾರೆ. ಯಾರು ಇದ್ರ ಬಗ್ಗೆ ಮಾತಾಡೋದಿಲ್ಲ, ಇದ್ರ ಬಗ್ಗೆ ಧ್ವನಿ ಎತ್ತೋದಿಲ್ಲ. ನಮಗೆ ಯಾಕೆ ನಮಗೆ ಯಾಕೆ ಇದ್ರ ಬಗ್ಗೆ ಯಾರು ಕೂಡ ಮಾತಾಡೋದಿಲ್ಲ. ರಾಜಕಾರಣಿಗಳು ಎಲ್ಲೋದ್ರೋ ಗೊತ್ತಿಲ್ಲ, ಅಧಿಕಾರಿಗಳು ಯಾವ ಮನೆ ಬಾಗ್ಲು ಕಾಯ್ತವ್ರೋ ಗೊತ್ತಿಲ್ಲ, ಲೂಟಿ ಮಾಡೋಕೆ ಎಲ್ಲಿ ವಂಚಾಗ್ತಾವ್ರೋ ಗೊತ್ತಿಲ್ಲ, ಪ್ರಮೋಷನ್ ತಗೊಳಕ್ಕೆ ಎಲ್ಲಿ ನಿಂತವ್ರೋ ಗೊತ್ತಿಲ್ಲ. ತಪ್ಪು ಯಾರ್ದು ಅಂತ ಗಮನಿಸಿದ್ರೆ ಇಷ್ಟೆಲ್ಲವನ್ನ ಕೂಡ ಗಮನಿಸ್ಕೊಂಡು ಕೊನೆಗೆ ಬರೋದೇ ಜನರ ಹತ್ತಿರ. ಹೌದು, ಜನರದ್ದೇ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುವಂಥದ್ದು ಸತ್ಯನೂ ಕೂಡ. ಯಾವ ರೀತಿ ಜನರ ತಪ್ಪು ಅಂತಂದ್ರೆ, ಎಂಜಲು ಕಾಸು ತಗೊಂಡು ಓಟ್ ಹಾಕೋದು, ಗುಲಾಮರ ರೀತಿ ಅವ್ರ ಹಿಂದೆ ಹೋಗಿ ಜೈಕಾರ ಹಾಕಿ ಅವರವರ ಸ್ವಾರ್ಥಕ್ಕೆ ಸಮಾಜವನ್ನ, ಅಮಾಯಕರ ಜೀವನವನ್ನ ಬಲಿ ಕೊಡ್ತಿರೋರು ಇದೇ ಜನರು. ಇದನ್ನೆಲ್ಲ ತಿಳಿದೇ ರಾಜಕಾರಣಿಗಳು ಕೂಡ ಸಾಮಾನ್ಯ ಜನರು, ಜನಸಾಮಾನ್ಯರ ಮೂಲಭೂತ ಸೌಲಭ್ಯ ಅಂದ್ರೆ ಮೂಗು ಮುರಿತಾರೆ. ದುಡ್ಡು ಕೊಟ್ರೆ ಗುಲಾಮರು ಬರ್ತಾರೆ ಅಂತೇಳಿ ಇವತ್ತು ಮೆರೀತಾರೆ. ಇಂತಹ ದರಿದ್ರ ಅವ್ಯವಸ್ಥೆಯೊಳಗಡೆ ನಾವು ನೀವೆಲ್ಲ ಬದುಕುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗೆ ಯಾರ್ದು ತಪ್ಪು? ನಮ್ದೇ ತಪ್ಪು ತಾನೆ. ಭ್ರಷ್ಟರನ್ನ ಧಿಕ್ಕರಿಸಿ ಉತ್ತಮರನ್ನ ಆಯ್ಕೆ ಮಾಡಿ ದುಡ್ಡು ತಗೊಂಡು ಓಟ್ ಹಾಕೋದನ್ನ ಮೊದಲು ಬಿಡಿ. ಸೌಲಭ್ಯ ಬೇಕು ಅಂತ ರಸ್ತೆಗಿಳಿದು ಪ್ರತಿಭಟನೆ ಮಾಡಿ.
ನಮ್ಮ ಹಕ್ಕುಗಳನ್ನ ನಾವೇ ಕೇಳಿ ಪಡಿಬೇಕು. ಈ ದಪ್ಪ ಚರ್ಮದ ರಾಜಕಾರಣಿಗಳು, ಅವರ ಬೂಟ್ನೆಕ್ಕೋ ಅಧಿಕಾರಿಗಳು ಜನರ ಸೇವೆ ಮಾಡಲ್ಲ ಯಾವತ್ತೂ ಕೂಡ. ಜನರಿಂದ ಅವರ ಸೇವೆ ಮಾಡಿಸ್ಕೊಳ್ತಾರೆ ಬಿಟ್ರೆ ಜನರ ಸೇವೆ ಅಂತೂ ಮಾಡೋದಿಲ್ಲ. ಇಂದಾದ್ರೂ ಕೂಡ ಭ್ರಷ್ಟ ವ್ಯವಸ್ಥೆ ವಿರುದ್ಧ ಪ್ರತಿಭಟಿಸಿ ಅಂತ ಹೇಳ್ತಾ ಮುಂದಿನ ಸಮಸ್ಯೆಯೊಂದಿಗೆ ಸಿಗ್ತೀನಿ. ನಮಸ್ಕಾರ, ನಮಸ್ತೆ ಕರ್ನಾಟಕ. ನಾನು ಚನ್ನಕೇಶವ್.